ನಮಸ್ಕಾರ ಎಲ್ಲ ಶಿರಾ ತಾಲೂಕಿನ ಎಲ್ಲ ಹತ್ತಿ ಬೆಳೆಗಾರ ರೈತ ಬಾಂಧವರೇ. ಆ, ಇಷ್ಟಿನ ನಮ್ಮ ಸುದ್ದಿ ಮಾಧ್ಯಮದವರು ಮತ್ತೆ ಎಲ್ಲ ಆ, ಗ- ರೈತ ಬಾಂಧವರು ಏನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸುದ್ದಿ ವದಂತಿ ಹಬ್ಬಿತ್ತು ಅಂದ್ರೆ ಹತ್ತಿ ಗಿಡ ಕಿತ್ತಾಕೋದಾಗಿರ್ಬೋದು, ಕಳೆನಾಶಕ ಹೊಡೆದು ಹಾಳು ಮಾಡಿದಾಗಿರ್ಬೋದು, ಅವರು ರೈತರಿಗೂ ಮತ್ತೆ ಈ ಅಗ್ರಿ ಯಾರು ಆರ್ಗನೈಸರ್ಗೂ ಏನು ಗೊಂದಲ ಇತ್ತು, ಆ ಗೊಂದಲಕ್ಕೆ ಇಂದು ಅಂತಿಮ ತೆರೆ ಕಂಡಿದೆ. ಆ ಏನಂದ್ರೆ ನೀವು ಎಷ್ಟೇ ಬೀಜ ಬೆಳೆದ್ರು ನಾವು ಖರೀದಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ಹೇಳಿದ್ದಾರೆ. ಅದೇ ಅದೇ ರೀತಿ ಯಾವುದೇ ರೀತಿ ಗೊಂದಲ ಬೇಡ. ಮುಂದಿನ ದಿನಗಳಲ್ಲಿ ಯಾವುದೇ ಗಿಡಗಳನ್ನ ಕೀಳೋದಾಗಿರ್ಬೋದು, ನಿಮ್ಮ ಬೆಳೆಗಳನ್ನ ನಾಶಪಡಿಸೋದಾಗಿರ್ಬೋದು, ಯಾವುದೇ ರೀತಿ ಕೆಲಸ ಒಂದು ನಿರ್ಧಾರಕ್ಕೆ ನೀವ್ ಯಾರು ಮುಂದೆ ಬಾಗ್ಬೇಡಿ, ನಿಮ್ಮ ಪರವಾಗಿ ನಾವಿದ್ದೀವಿ ಅಂತಂದ್ ಹೇಳ್ಬಿಟ್ಟು ಆ, ನಮ್ಮ ಕ- ಕೃಷಿ ಇಲಾಖೆಯವರ ಅಧಿಕಾರಿಗಳು, ತಾಲೂಕು ಅಧಿ- ಆಡಳಿತ ಅಧಿಕಾರಿಗಳು ಎಲ್ಲ ಸಹ ರೈತರಿಗೆ ಮನವರಿಕೆ ಮಾಡಿದ್ದಾರೆ. ಈ ದಿನ ಈ ಆ, ಒಂದು ಏನು ಗಿಡ ಕಿತ್ತಾಕ ಸಮಸ್ಯೆ ಇತ್ತೋ ಅದಕ್ಕೆ ಸಂಪೂರ್ಣ ತೆರೆ ಎಳೆದಿದ್ದಾರೆ. ನಿಮ್ಮ ಎಷ್ಟೇ ಬೀಜ ಇಳು- ಇಳುವರಿ ಬಂದ್ರು ಅದನ್ನ ನಾವು ಖರೀದಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ರೈತರಲ್ಲಿ ಯಾವುದೇ ರೀತಿ ಗೊಂದಲ ಬೇಡ. ಇನ್ನ ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಆ, ಏನು ಕ್ರಾಸ್ ಇದೆ ಆ ಕ್ರಾಸ್ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಪರವಾಗಿ ಕಂಪನಿಗಳು ಎಲ್ಲ ಸಹಕಾರ ನೀಡ್ತಾವೆ ಅಂತ ಹೇಳ್ಬಿಟ್ಟು ರೈತರು ಹೇಳಿದ್ದಾರೆ.